ಇದನ್ನು ಮಂಗ್ರವಳ್ಳಿ ಸೊಪ್ಪು ಅಂತ ಕರೀತಾರೆ. ಇದು ಒಂದು ಬಳ್ಳಿ ಥರ ಹಬ್ಬುತ್ತೆ. ಇದು ಜಾಯಿಂಟ್ ಪೇಯ್ನ್ಸಿಗೆ ಯೂಸ್ ಮಾಡ್ತಾರೆ. ಉಳುಕಿನ ಜಾಗದಲ್ಲಿ ಯಾವ್ದಾದ್ರು ಪೇಯ್ನ್ ಆಗಿತ್ತಂದರೆ ಅದನ್ನು ಇದು ಸ್ವಲ್ಪ ಹರಿದ್ಬಿಟ್ಟು ಆ ಪ್ಲೇಸಿಗೆ ಇಟ್ಟರೆ ಸ್ವಲ್ಪ ನೋವು ಕಮ್ಮಿ ಆಗುತ್ತೆ. ಮತ್ತು ಇದನ್ನು ಚಕ್ರಮುನಿ ಸೊಪ್ಪು ಅಂತ ಕರೀತಾರೆ. ಇದು ಆಯುರ್ವೇದಿಕ್ಕಲ್ಲಿ ತುಂಬ ಯೂಸ್ ಮಾಡ್ತಾರೆ. ಇದು ದೊಡ್ಡಪತ್ರೆ ಅಂತ. ಇದು ಶೀತ, ಕೆಮ್ಮು, ಕಫ ಈ ಥರ ಜ್ವರ ಬಂದರೆ ಕಷಾಯ ಮಾಡ್ಲಿಕ್ಕೆ ಯೂಸ್ ಮಾಡ್ತೀವಿ. ಇದರಲ್ಲಿ ತಂಬುಳಿ ಮಾಡ್ಬೋದು, ಚಟ್ನಿ, ಸಾಂಬಾರು ಎಲ್ಲನೂ ಮಾಡ್ಬೋದು. ಇದು ಆಯುರ್ವೇದಿಕಲ್ಲಿ ತುಂಬ ಯೂಸ್ ಆಗುತ್ತೆ. ಅದರಲ್ಲೂ ಶೀತ ಆದ್ರಂತೂ ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ಈ ಮಂಗ್ರವಳ್ಳಿ ಸೊಪ್ಪನ್ನ ಇಲ್ಲಿ ಏನು ನಾನು ತೋರಿಸ್ತಿದ್ದೀನಿ ಜಾಯಿಂಟ್, ಇದನ್ನು ಕಟ್ ಮಾಡಿ ನೆಟ್ಟರೂ ಇದು ಬಿಡುತ್ತೆ. ಇದರಲ್ಲಿ ಚಟ್ನಿ, ಸಾಂಬಾರು ಮಾಡ್ಬೋದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಜಾಯಿಂಟ್ ಪೇನ್ಸಿಗಂತೂ ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು ಇದನ್ನು. ಇದನ್ನು ಕಾಲು ಉಳುಕಿದ್ದಾಗ ಆ ಪ್ಲೇಸಿಗೆ ಇದನ್ನು ಸ್ವಲ್ಪ ಪೇಸ್ಟ್ ಮಾಡಿ ಎಲ್ಲಿ ಪೇಯ್ನ್ ಇರುತ್ತೆ ಅಲ್ಲಿಗೆ ಸ್ವಲ್ಪ ಅದನ್ನು ಹಚ್ಚಿದ್ರೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ನಾನು ಟ್ರೈ ಮಾಡಿದೆ, ನನಗೆ ಕಾಲು ಉಳುಕಿತ್ತು. I paste it, result ಚೆನ್ನಾಗಿತ್ತು. ಟ್ರೈ ಮಾಡಿ. Thank you.